ಹಾಯ್ ಫ್ರೆಂಡ್ಸ್, ಚಂದ್ರ ಚಕೋರಿ ಗುಡ್ಡದ ತಪ್ಪಲಿನಲ್ಲಿರುವ ಸ್ವಯಂಭೂ ಗಣಪತಿ ಕಡೆ ನನ್ನ ಪಯಣ. ಇದು ಇರುವುದು ಚಿಕ್ಕೋಡಿಯ ತಪ್ಪಲಿನ ಗುಡ್ಡದಲ್ಲಿ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿರುವ ಈ ಗಣಪತಿ ದೇವಸ್ಥಾನವು ಪವಿತ್ರ ಮತ್ತು ಪುರಾತನ ದೇವಾಲಯಗಳಲ್ಲಿ ಒಂದಾಗಿದೆ. ಇಲ್ಲಿಯ ಗಣಪತಿಯು ಸ್ವಯಂಭೂ ತಾನಾಗಿ ಉದ್ಭವಿಸಿರುವುದು ಒಂದು ವಿಶೇಷ. ಈ ದೇವಸ್ಥಾನವು ಅತ್ಯಂತ ಹಳೆಯದಾಗಿದ್ದು ಸ್ಥಳೀಯ ರಾಜರ ಮತ್ತು ಭಕ್ತರ ಬೆಂಬಲದೊಂದಿಗೆ ಅಭಿವೃದ್ಧಿ ಕಾಣುತ್ತಾ ಬಂದಿದೆ. ಇದೇ ನೋಡಿ ಉದ್ಭುತ ಉದ್ಭವ ಗಣಪತಿ ಮೂರ್ತಿ. ಇಲ್ಲಿ ಪ್ರತಿ ವರ್ಷ ಗಣೇಶ ಚತುರ್ಥಿಯಂದು ಉತ್ಸವಗಳು ಹಾಗೂ ಧಾರ್ಮಿಕ ಪೂಜಾ ಪುನಸ್ಕಾರಗಳು ನಡೆಯುತ್ತವೆ. ಈ ದೇವಸ್ಥಾನದ ಹಿಂದಗಡೆ ನಾವು ಗುಡ್ಡ ಹತ್ತಿ ಹೋದ ಇಡೀ ಚಿಕ್ಕೋಡಿಯ ಸೌಂದರ್ಯವನ್ನು ನಾವು ಸವಿಯಬಹುದು. ಈ ದೇವಸ್ಥಾನವು ಸುಂದರ ಶಿಲ್ಪಕಲೆ ಹೊಂದಿದ್ದು ಗಣಪತಿ ಜೊತೆಗೆ ಮೂಷಿಕ ವಾಹನವನ್ನು ಪೂಜಿಸಲಾಗುತ್ತದೆ. ನೋಡಿ, ನನ್ನ ಮಗಳು ಯಾವ ರೀತಿ ಆಟ ಆಡುತ್ತಿದ್ದಾಳೆ ಅಲ್ಲಿ. ಚಿಕ್ಕೋಡಿ ಪಟ್ಟಣವು ಬೆಳಗಾವಿಯಿಂದ ಎಪ್ಪತ್ತು ಕಿಲೋಮೀಟರ್ ಇದೆ ಹಾಗೂ ಎಲ್ಲ ಕಡೆಯಿಂದ ಬಸ್ ಸೌಲಭ್ಯವೂ ಇದೆ. ಆದಷ್ಟು ಬೆಳಗ್ಗೆ ಹೋದರೆ ಒಳ್ಳೆಯದು, ಏಕೆಂದರೆ ಸುಂದರ ನಿಸರ್ಗ, ಬೆಳಗ್ಗಿನ ನಿಸರ್ಗವನ್ನು ನಾವು ಅಲ್ಲಿ ಸವಿಯಬಹುದು. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಬಟ್ ಫಾಲೋ ಆಗೋದನ್ನು ಮರೆಯಬೇಡಿ.